ಒಲುಮೆ ಪೂಜೆಗೆಂದೇ ಕರೆಯ ಕೇಳಿ ಬಂದೆ, ರಾಗ ತಾಣ ಪ್ರೇಮಗಾನ ಸಂಜೀವನ. ಒಲುಮೆ ಪೂಜೆಗೆಂದೇ ಕರೆಯ ಕೇಳಿ ಬಂದೆ, ರಾಗ ತಾಣ ಪ್ರೇಮಗಾನ ಸಂಜೀವನ. ಮಮತೆ ಮೀಟಿ ಮಿಲನ ಕಂಡೆ, ನಿನ್ನ ಸ್ನೇಹ ಸೌಭಾಗ್ಯ ಕಂಡೆ, ಹರೆಯ ತೂಗಿ ಸನಿಹ ಬಂದೆ, ಎಲ್ಲ ಪ್ರೀತಿ ಸಮ್ಮೋಹ ತಂದೆ, ಹರುಷ ತಂದ ಹಾದಿಯೇ ಚಂದ, ಹರುಷ ತಂದ ಹಾದಿಯೇ ಚಂದ, ಒಲವಿನ ಸರಿ ರೋಮಾಂಚ ಬಂದ. ಒಲುಮೆ ಪೂಜೆಗೆಂದೇ ಕರೆಯ ಕೇಳಿ ಬಂದೆ, ರಾಗತಾನ ಪ್ರೇಮಗಾನ ಸಂಜೀವನ. ಜೊತೆಯ ಸೇರಿ ಬರುವೆ ನಾನು, ನನ್ನ ಬಾಳ ಬಂಗಾರ ನೀನು, ಬೆಳಕು ನೀನು ಕಿರಣ ನಾನು, ನಿನ್ನ ಕೂಡಿ ಹೊಂಬಿಸಿಲ ಬಾಳು, ನಿನಗೆ ನಾನು ನನಗೆ ನೀನು, ನಿನಗೆ ನಾನು ನನಗೆ ನೀನು, ಪ್ರೇಮ ಜೀವನ ಎಂದೆಂದು ಜೇನು. ಒಲುಮೆ ಪೂಜೆಗೆಂದೇ ಕರೆಯ ಕೇಳಿ ಬಂದೆ, ರಾಗತಾಣ ಪ್ರೇಮಗಾನ ಸಂಜೀವನ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಅನುಪಮಾ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಸಿನಿಮಾದಲ್ಲಿ ಅನಂತ್ ನಾಗ್ ಮತ್ತು ಮಾಧವಿ ನಟಿಸಿರುವಂತಹ ಈ ಸಿನಿಮಾ ಅನುಪಮ ಅನ್ನೋ ಹೆಸರು. ಇದು 1981ರಲ್ಲಿ ಬಂದಿರುವಂಥ ಸಿನಿಮಾ. ತುಂಬಾ ಚೆನ್ನಾಗಿದೆ. ಬ್ಯಾಚುಲರ್ಸ್ ಇದ್ದಂತಹ ಬ್ಯಾಚುಲರ್ ಲೈಫು ಹಾಗೆ ಒಂದು ಹುಡುಗಿನ ಯಾವ ರೀತಿ ಅವರು ಪ್ರೀತಿ ಮಾಡ್ತಾರೆ, ಯಾವ ರೀತಿ ಏನು ಆಗುತ್ತೆ ಅನ್ನೋದು ಕೂಡ ಈ ಸಿನಿಮಾದ ಸ್ಟೋರಿ. ಹೀರೋಯಿನೇ ಅನುಪಮ, ಹಾಗಾಗಿ ಈ ಸಿನಿಮಾದ ಹೆಸರು ಅನುಪಮ. ಓಕೆ, ಈ ವಿಡಿಯೋನ ನೀವು ನೋಡಿ ಎಂಜಾಯ್ ಮಾಡಿ. ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ತುಂಬ ಸೈಲೆಂಟಾಗಿ ಡೀಸೆಂಟಾಗಿರುವಂತಹ ಈ ಹಾಡು ನನಗಂತೂ ತುಂಬಾ ಇಷ್ಟ. ಹಾಗಾಗಿ ಈ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡನ್ನು ನೋಡಿ ಎಂಜಾಯ್ ಮಾಡಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.